Hosadurga ಪಟ್ಟಣದಲ್ಲಿಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಎಸ್ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಕೆಎಸ್ ಕಲ್ಮಠ್ ಅವರು S Nijalingappa Educational and Rural Development Trust ವತಿಯಿಂದ ದಿವಂಗತ ಎಸ್ ನಿಜಲಿಂಗಪ್ಪನವರ ಅದ್ದೂರಿ ಜನ್ಮದಿನಾಚರಣೆ ಹಾಗೂ ನಿಜಲಿಂಗಪ್ಪ ಸಮೂಹ ಶಿಕ್ಷಣ ಸಂಸ್ಥೆಗಳ ವಾರ್ಷಿಕ ಹಬ್ಬ ಕುರಿತಂತೆ ಇಂದು ಮಾಧ್ಯಮ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಈ ವೇಳೆ ಮಾತನಾಡಿದ ಕಾರ್ಯದರ್ಶಿಗಳು, ಸಂಸ್ಥೆಯ ಆವರಣದಲ್ಲಿ ಇದೇ ಡಿಸೆಂಬರ್ ಹತ್ತರಿಂದ ಡಿಸೆಂಬರ್ ಹನ್ನೆರಡರವರೆಗೆ ಒಟ್ಟು ಮೂರು ದಿನಗಳ ಕಾಲ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಮೂರು ದಿನಗಳ ಕಾಲ ಪ್ರತಿದಿನ ಸಂಜೆ ಆರು ಗಂಟೆಗೆ ವೇದಿಕೆ ಕಾರ್ಯಕ್ರಮಗಳು ಪ್ರಾರಂಭವಾಗಲಿದ್ದು, ಡಿಸೆಂಬರ್ ಹತ್ತರಂದು ಬುಧವಾರ ನಡೆಯಲಿರುವ ಕಾರ್ಯಕ್ರಮವನ್ನು ಶಾಸಕ ಬಿಜಿ ಗೋವಿಂದಪ್ಪನವರು ಉದ್ಘಾಟಿಸಲಿದ್ದಾರೆ. ಎಸ್ ನಿಜಲಿಂಗಪ್ಪನವರ ಕರುಳಕುಡಿಗಳಾದ ಕಿರಣ್ ಶಂಕರ್ ಎಸ್ಎನ್ ಹಾಗೂ ಶ್ರೀಮತಿ ಪ್ರತಿಭಾದೇವಿ ಎಸ್ಎನ್ ಅವರು ಎಸ್ ನಿಜಲಿಂಗಪ್ಪ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಿದ್ದಾರೆ. ಸಂಸ್ಥೆಯ ಅಧ್ಯಕ್ಷ ಎಂ ಶಿವಲಿಂಗಪ್ಪನವರು ಅಧ್ಯಕ್ಷತೆ ವಹಿಸಲಿದ್ದು, ಕಾರ್ಯದರ್ಶಿ ಕೆಎಸ್ ಕಲ್ಮಠ್ ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದು, ಸಾಹಿತಿ ಜಿಎಸ್ ಮಲ್ಲಿಕಾರ್ಜುನಪ್ಪ ಆಶಯ ನುಡಿಗಳನ್ನು ನುಡಿಯಲಿದ್ದು, ನಿವೃತ್ತ ಜಿಲ್ಲಾಧಿಕಾರಿ ಸಿ ಸೋಮಶೇಖರ್ ಉಪನ್ಯಾಸ ನೀಡಲಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ಅತಿಥಿಗಳಾಗಿ ನಿವೃತ್ತ ಡಿಎಜಿಜಿ ರಮೇಶ್, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಉಪನಿರ್ದೇಶಕ ಎಂಆರ್ ಮಂಜುನಾಥ್, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಕೆ ತಿಮ್ಮಯ್ಯ, ಬಿಇಒ ಸೈಯದ್ ಮೊಹಸಿನ್ ಭಾಗವಹಿಸಲಿದ್ದು, ಇದೇ ಕಾರ್ಯಕ್ರಮದಲ್ಲಿ ವೀರಶೈವ ಸಮಾಜದ ಮುಖಂಡ ಷಣ್ಮುಖಪ್ಪ, ಸೀತಾರಾಘವ ಬ್ಯಾಂಕ್ನ ಉಪಾಧ್ಯಕ್ಷ ಡಿ ಆದಿರಾಜಯ್ಯ, ಪುರಸಭಾ ಮಾಜಿ ಉಪಾಧ್ಯಕ್ಷ ಶ್ರೀನಿವಾಸಯ್ಯ, ಸಮಾಜದ ಮುಖಂಡರುಗಳಾದ ಕಾರೇಹಳ್ಳಿ ಜಯಣ್ಣ, ಮರಿತಿಮ್ಮಪ್ಪ ಇವರುಗಳಿಗೆ ಗೌರವ ಸಮರ್ಪಣೆ ನಡೆಯಲಿದ್ದು, ನಂತರ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಡಿಸೆಂಬರ್ ಹನ್ನೊಂದರಂದು ಗುರುವಾರ ನಡೆಯಲಿರುವ ಕಾರ್ಯಕ್ರಮದಲ್ಲಿ ತುಮಕೂರಿನ ಡಾಕ್ಟರ್ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಲಿದ್ದು, ಸಂಸ್ಥೆಯ ಖಜಾಂಚಿ ಕೆಸಿ ಮಲ್ಲಿಕಾರ್ಜುನಪ್ಪ ಅಧ್ಯಕ್ಷತೆ ವಹಿಸಲಿದ್ದಾರೆ. ಡಿಸೆಂಬರ್ ಹನ್ನೆರಡರಂದು ಶುಕ್ರವಾರ ನಡೆಯಲಿರುವ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷ ಎಂ ಶಿವಲಿಂಗಪ್ಪನವರು ಅಧ್ಯಕ್ಷತೆ ವಹಿಸಲಿದ್ದು, ಸಂಸ್ಥೆಯ ಅಕಾಡೆಮಿಕ್ ಡೈರೆಕ್ಟರ್ ಎಂಬಿ ತಿಪ್ಪಸ್ವಾಮಿ ಆಶಯ ನುಡಿಗಳನ್ನು ನುಡಿಯಲಿದ್ದು, ಶಿವಮೊಗ್ಗ ಕುವೆಂಪು ವಿಶ್ವವಿದ್ಯಾಲಯ ಶಂಕರಘಟ್ಟದ ಕನ್ನಡ ಭಾರತಿ ವಿಭಾಗದ ಪ್ರಾಧ್ಯಾಪಕ ಡಾಕ್ಟರ್ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್ ಸಮಾರೋಪ ಭಾಷಣ ಮಾಡಲಿದ್ದಾರೆ ಎಂದರು.
ದಿನಾಚರಣೆ ದಿವಸ ಹತ್ತನೇ ತಾರೀಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ನಿಜಲಿಂಗಪ್ಪನ ಕರುಳಿನ ಕುಡಿಗಳಾದಂಥ ಕಿರಣ್ ಶಂಕರ್ ಅವರು, ಪ್ರತಿಮಾ ದೇವಿಯವರು ಬಿಫೋರ್ ಲಾಸ್ಟ್ ಇಯರ್ ಕೂಡ ಆಹ್ವಾನಿಸಿದ್ವಿ. ಈ ವರ್ಷವೂ ಕೂಡ ಅವ್ರನ್ನ ವಿಶೇಷವಾಗಿ ಆಹ್ವಾನಿಸಿದ್ವಿ. ಅವರು ಕೂಡ ಈ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಹಾಗೆ ನಮ್ಮ ಶಿಕ್ಷಣ ಸಂಸ್ಥೆಯ ಹಿರಿಯರ ಮತ್ತು ಹಿರಿಯ ವಕೀಲರು ಆಗಿರ್ತಕ್ಕಂಥ ಎಂ ಶಿವಲಿಂಗಪ್ಪನವರು ಅಧ್ಯಕ್ಷತೆ ವಹಿಸಿ ಆ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ. ಆ ದಿವಸ ಮಲ್ಲಿಕಾರ್ಜುನಪ್ಪನವರು, ಜಿ ಎನ್ ಮಲ್ಲಿಕಾರ್ಜುನ, ಸಾಹಿತಿಗಳು, ಚಿಂತಕರು, ಆರ್ಥಿಕ ತಜ್ಞ ನಿಜಲಿಂಗ ಮಲ್ಲಿಕಾರ್ಜುನರವರು ಉಪನ್ಯಾಸ ಆಶಯ ನುಡಿ ಮಾಡ್ತಾರೆ.
ಸೋಮಶೇಖರ್ ನಿಮಗೆಲ್ಲ ಗೊತ್ತಿದೆ, ಜಿಲ್ಲಾಧಿಕಾರಿಗಳು, ಶರಣ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷರು ಕೂಡ ಅವತ್ತು ದಿವಸ ಆ ಕಾರ್ಯಕ್ರಮ ಕುರಿತು ಉಪನ್ಯಾಸ ಕೊಡ್ತಾರೆ. ವಿಶೇಷ ಆಹ್ವಾನಿತ ರಮೇಶ್ ಅವರು, ಜಿ ರಮೇಶ್ ಅವರು ಆಗಮಿಸಿದ್ದಾರೆ. ನಿಜಲಿಂಗಪ್ಪನ ಬಗ್ಗೆ ವಿಶೇಷವಾದಂಥ ಪುಸ್ತಕವನ್ನೇ ಬರೆದು ನಮ್ಮ ಶ್ರೀರಾಮ್ಪುರದ ಡಿ ಎ ಜಿ ಅವರು ನಮಗೆಲ್ಲ ಗುರ್ತಿಕ್ಕಂಥ ಅವರು ಕೂಡ ಅವತ್ತು ಆಗಮಿಸ್ತಿದ್ದಾರೆ. ಹಾಗೆಯೇ ಅವತ್ತು ಮಂಜುನಾಥ್ ಅವರು, ಡಿ ಡಿ ಪಿ ಅವರು ಮತ್ತು ಪದವಿ ಪೂರ್ವ ಶಿಕ್ಷಕ ತಿಮ್ಮಯ್ಯನವರು, ಹೀಗೆ ಎಲ್ಲರೂ ಕೂಡ ಆಗಮಿಸಿ ಆ ಕಾರ್ಯಕ್ರಮನ ಮೊದಲನೇ ದಿವಸ ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತೆ. ಶಿಕ್ಷಣ ಸಂಸ್ಥೆ ನಿಮಗೆಲ್ಲ ಗೊತ್ತಿರೋದಂಗೆ ನಮಗೆ ಗ್ರಾಮೀಣ ಭಾಗದ ಮಕ್ಕಳ ಶಿಕ್ಷಣದ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ಒಂದು ವ್ಯವಸ್ಥಿತವಾದ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರಾಥಮಿಕ, ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣ, B Ed, L K G, U K G, C B S C, state, ಹೀಗೆ ಎಲ್ಲ ವಿಭಾಗಗಳನ್ನು ತೆರೆದು ಗ್ರಾಮೀಣ ಮಕ್ಕಳಿಗೆ ಒಂದು ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಈ ತಾಲೂಕಿನಲ್ಲಿ ಮಾಡ್ತಾಯಿದ್ದೀವಿ. ಆ ಶಿಕ್ಷಣ ಹೆಂಗಿರ್ಬೇಕು ಅಂದರೆ ಬರೀ ಶೈಕ್ಷಣಿಕ ಅಷ್ಟೇ ಅಲ್ಲ, ನಿಜವಾಗ್ಲೂ ಕೂಡ ಒಂದು ಮಾರಲ್ ಎಜುಕೇಷನ್ ಅಂತ ಹೇಳ್ತಾರೆ, ಅದನ್ನು ನಾವು ಡೆವಲಪ್ ಮಾಡ್ಲಿಕ್ಕೆ ಮಕ್ಕಳಿಗೆ ತುಂಬ ಉತ್ಸುಕರಾಗಿ ಕೆಲಸ ತುಂಬ ಪ್ರಾಮಾಣಿಕವಾಗಿ ಮಾಡ್ತಿದ್ದೀವಿ. ಮಾರಲ್ ಎಜುಕೇಷನ್ ಏನಂದರೆ ತಂದೆ ತಾಯಿಗಳ ಬಗ್ಗೆ, ಹಿರಿಯರ ಬಗ್ಗೆ ಗೌರವ ಇರ್ತಕ್ಕಂಥದ್ದು, ಕೌಟುಂಬಿಕ ಪ್ರೀತಿಯನ್ನು ಬೆಳೆಸ್ತಕ್ಕಂಥದ್ದು, ಮಕ್ಕಳಲ್ಲಿ ವಿಶೇಷವಾಗಿ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ವಿಶಿಷ್ಟ ಭಾಷೆ ಮತ್ತು ಎಲ್ಲರಿಗೂ ಕೂಡ ಬಗ್ಗೆ ಪ್ರೀತಿಯನ್ನು ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಒಂದಿಷ್ಟು ಶೈಕ್ಷಣಿಕ ಜೊತೆಗೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆ ಕೆಲಸನ ಜಾಸ್ತಿ ಮಾಡ್ತಿದ್ದೀವಿ ಅಂತ ಹೇಳ್ತಾ, ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಯನ್ನು ಸರಳವಾಗಿ ಬರಿತಕ್ಕಂಥದ್ದು, ಓದ್ತಕ್ಕಂಥದ್ದು, ಇದನ್ನು ಎಲ್ಲ ಮಕ್ಕಳು ಕೂಡ ಮಾಡಬೇಕು ಅನ್ನೋದು ನಮ್ಮ ಶಿಕ್ಷಣ ಸಂಸ್ಥೆ ಆಶಯ. ಇದನ್ನು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತಿದ್ದೀವಿ. ಹಾಗಾಗಿ ಮಕ್ಕಳು ಯಾರು ನಮ್ಮ ಶಿಕ್ಷಣ ಸಂಸ್ಥೆಗೆ ಸೇರಿಸಿದರೆ ಆ ಪೋಷಕರನ್ನ ಪ್ರೈಮರಿ ಶಿಕ್ಷಣಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ರಿ, ಆ ಮಕ್ಕಳಿಗೆ ಗಟ್ಟಿಯಾದ ಬುನಾದಿ ಹಾಕಿ ಈ ದೇಶದ ಒಂದು ಸಂಸ್ಕೃತಿಯನ್ನು, ಈ ದೇಶದ ಒಂದು ಶಿಕ್ಷಣ ವ್ಯವಸ್ಥೆಯನ್ನು, ಪೈಪೋಟಿ ಪ್ರಪಂಚ ಇವತ್ತೇನು ನಡೀತಿದೆ, ಪಿ ಯು ಸಿನಲ್ಲಿ C E T, NEET, J E ಎಲ್ಲ ಇದೆ, ಅವಕ್ಕೆಲ್ಲ ಪೂರಕವಾದಂಥ ಪರೀಕ್ಷೆಗಳನ್ನು ಮಕ್ಕಳಲ್ಲಿ ಆರನೇ ತಾರೀಕು ಆರನೇ ತರಗತಿಯಿಂದಲೇ ಆ ಆ ವ್ಯವಸ್ಥೆಗೆ ಸಜ್ಜು ಮಾಡ್ತಕ್ಕಂಥದ್ದು. ಎಲ್ಲ ಕ್ಲಾಸ್ ರೂಮು ಕೂಡ ಡಿಜಿಟಲ್ ಸಿಸ್ಟಮನ್ನು ವ್ಯವಸ್ಥೆ ಮಾಡಿದ್ದೀವಿ. ಯಾವೂ ಕೂಡ ಆರ್ಡಿನರಿ ಕ್ಲಾಸ್ ರೂಮ್ಸ್ ಇಲ್ಲ. ಪ್ರತಿಯೊಂದನ್ನು ಕೂಡ ಯಾವ ಒಂದು ಶಿಕ್ಷಣ ಸಮ ಸಂಸ್ಥೆ ನಗರ ಮತ್ತು ಬೆಂಗಳೂರು ಅಥವಾ ಮತ್ತಿನ್ನೇದ ಕೇಂದ್ರದಲ್ಲಾಗಿರ್ಬೋದು, ಆ ಶಿಕ್ಷಣ ಏನು ಕೊಡ್ತಿದ್ದಾರೆ ಆ ಶಿಕ್ಷಣದಲ್ಲೇ ಹೊಸದುರ್ಗದಲ್ಲೇ ಕೊಡಬೇಕು, ಅದು ಗ್ರಾಮೀಣ ಮಕ್ಕಳಿಗೆ ಮುಟ್ಟಿಸ್ಬೇಕು ಅನ್ನೋ ಆಶಯ ಇಟ್ಕೊಂಡು ಪ್ರತಿಯೊಂದು ವ್ಯವಸ್ಥೆಯನ್ನು ಮಾಡಿ ಈ ಶಿಕ್ಷಣ ಸಂಸ್ಥೆ ಮಾಡಿದ್ದೀವಿ. ಪ್ರತಿ ಲಾಸ್ಟ್ ಇಯರ್ ಕೂಡ ವಿಶೇಷವಾದಂಥ ಹಬ್ಬವನ್ನು ಆಚರಿಸಬೇಕಾಗಿತ್ತು. ಬಿಲ್ಡಿಂಗ್ ಓಪನ್ ಇದ್ದರಿಂದ ಲಾಸ್ಟ್ ಇಯರ್ ಶಿಕ್ಷಣ ಸಂಸ್ಥೆಯಲ್ಲಿ ನಿಜಲಿಂಗಪ್ಪನ ಬರ್ತ್ಡೇ ಬದಲಾಗಿ ಕಟ್ಟಡದ ಓಪನ್ ಮಾಡಿದ್ವಿ. ಈ ವರ್ಷ ವಿಶೇಷವಾಗಿ ನಿಜಲಿಂಗಪ್ಪನ ಬರ್ತ್ಡೇ ಮತ್ತು ಆ ಮಕ್ಕಳ ಹಬ್ಬ, ಸಮೂಹ ಶಿಕ್ಷಣಗಳ ವಾರ್ಷಿಕ ಹಬ್ಬವನ್ನು ಆಚರಿಸ್ತಿದ್ದೀವಿ. ಹಾಗಾಗಿ ನಮ್ಮ ತಾಲೂಕಿನ ಎಲ್ಲ ಗಣ್ಯರುಗಳಿಗೆ ವಿಶೇಷವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ವರ್ತಕರು, ಇವರು ಉದ್ಯಮಿಗಳು ಮತ್ತು ಸಾಮಾಜಿಕ ಸೇವಕರು, ಈ ಥರ ಎಲ್ಲರನ್ನು ಕರೆದು ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಒಂದು ದಿವಸ ಎಲ್ಲ ಪತ್ರಿಕಾ ಮಾಧ್ಯಮಗಳನ್ನು ಭಾಳಷ್ಟು ಜನನ ಕರೆದಿದ್ದೀವಿ. ಇನ್ನೊಂದು ಸ್ವಲ್ಪ ಜನನ ನೆಕ್ಸ್ಟ್ ಇಯರ್ ಕರಿಬೇಕು ಅಂತೇಳಿ ಒಂದು ಸಮೂಹನ ಕರೆದಿದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಆ ಸಮ ಆ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಮಕ್ಕಳ ಹಬ್ಬಕ್ಕೆ ವಿಶಿಷ್ಟವಾದಂಥ ಒಂದು ಸ್ಟೇಜನ್ನು ನಿರ್ಮಾಣ ಮಾಡಿದ್ವಿ. ಭಾಳ ಅದ್ಧೂರಿಯಾದಂಥ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಆ ಮಕ್ಕಳಿಗೆ ಒಂದು ಹೊಸತನವನ್ನು, ಹೊಸ ರೂಪವನ್ನು, ಹೊಸ ಶೈಲಿಯ ಹಾಡುಗಳು ಮತ್ತು ನೃತ್ಯಗಳನ್ನು ಸಂಯೋಜಿಸಿ ಆ ಮಕ್ಕಳ ಮೂಲಕ ವಿಶಿಷ್ಟವಾದಂಥ ರೂಪಗಳನ್ನು ನಿರ್ಮಿಸಿ ಮಕ್ಕಳಿಗೆ ಒಂದು ಹೊಸತನ, ಅಂದರೆ ಬರೀ ಶೈಕ್ಷಣಿಕ ಅಲ್ಲ, ಮತ್ತು ಬೇರೆ ಏನು ಸಾಂಸ್ಕೃತಿಕ ಕೂಡ ಅಷ್ಟೇ ಮಕ್ಕಳು ಆಸಕ್ತಿಯಿಂದ ಭಾಗವಹಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಕ್ರೀಡಾ ಮತ್ತು ಸಾಂಸ್ಕೃತಿಕ ಮೊನ್ನೆನೂ ಕೂಡ ಕ್ರೀಡಾ ಹಬ್ಬವನ್ನು ಆಚರಿಸಿ ಎರಡು ದಿವಸಗಳ ಕಾಲ ಕ್ರೀಡಾ ಹಬ್ಬ ಆಚರಿಸಿ ಮ್ಯಾಜಿಸ್ಟ್ರೇಟ್ರನ್ನೆಲ್ಲ ವಿಶೇಷ ಅತಿಥಿಗಳಾಗಿ ಕರೆಸಿ ಒಂದು ಸುಮಾರು ಒಂದು ಐನೂರಿಂದ ಎಂಟುನೂರು ಜನ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಿದ್ವಿ. ಆ ಕಾರ್ಯಕ್ರಮ ಕೂಡ ಅದ್ಧೂರಿಯಾಗಿ ಈ ಶಿಕ್ಷಣ ಸಂಸ್ಥೆಯಲ್ಲಿ ನಡೆದಿದೆ. ಅದಾದಮೇಲೆ ಈ ಒಂದು ಮೂರು ದಿವಸಗಳ ಕಾಲ ನಡೀತಕ್ಕಂಥ ಸಮಾರಂಭಕ್ಕೆ ಎಲ್ಲ ನೀವೆಲ್ಲರೂ ಕೂಡ ನಮ್ಮ ಶಿಕ್ಷಣ ಸಂಸ್ಥೆಯ ಬೆಳವಣಿಗೆಗೆ ಪೂರಕವಾಗಿ ನಾವೇನು ನಮ್ಮ ಆಶಯಗಳು ಇಟ್ಕೊಂಡಿದ್ದೀವಿ, ಎಲ್ಲ ಆಶಯಗಳಿಗೆ ಪೂರಕವಾಗಿ ಕೆಲಸ ಮಾಡ್ತಾ ನಮ್ಮ ಶಿಕ್ಷಣ ಸಂಸ್ಥೆ ಬೆಳೀಲಿಕ್ಕೆ ನೀವೆಲ್ಲರೂ ಕೂಡ ಕಾರಣೀಭೂತರಾಗಿದ್ದೀರಾ. ಭಾಳಷ್ಟು ಜನ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸನೂ ಕೂಡ ಪಡೆದಿದ್ದೀರಾ. ಹಂಗಾಗಿ ನಮಗೆ ನಮಗೇನೋ ಒಂಥರ ವಿಶಿಷ್ಟವಾದಂಥ ಗೌರವ, ನಮ್ಮದೇ ಆದ ಶಿಕ್ಷಣ ಸಂಸ್ಥೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ನೀವು ಪತ್ರಿಕಾ ಪ್ರತಿನಿಧಿಗಳಾಗಿ ಇಲ್ಲಿ ನಮ್ಮ ಮುಂದೆ ಕುತ್ಕೊಂಡು ನಿಜವಾಗ್ಲೂ ಖುಷಿ ಕೊಡುತ್ತೆ. ಯಾಕೆಂದರೆ ನಮ್ಮ ಶಿಕ್ಷಣ ಸಂಸ್ಥೆ ಏನು, ಇಲ್ಲಿ ಏನು ವ್ಯವಸ್ಥೆ ಇದೆ, ಇಲ್ಲಿ ಯಾವುದೇ ಥರವಾದ ಒಂದಿಷ್ಟು ನಾನು ಹೇಳ್ತೇನೆ ಒಳಗೆ ಹೊರಗೆ ಅನ್ನೋದೇನಿಲ್ಲ, ತುಂಬ ಪಾರದರ್ಶಕವಾಗಿ ಅದೇ ಶಿಕ್ಷಣ ಸಂಸ್ಥೆ ಪಾರದರ್ಶಕವಾಗಿ ನಡೆಸ್ತಕ್ಕಂಥದ್ದೇ ನನ್ನ ನನ್ನ ವಿಶಿಷ್ಟ ನಮ್ಮದು ಕಾರ್ಯಕ್ರಮ. ನಾವು ಯಾವುದು ಕೂಡ ಒಂದಿಷ್ಟು ಮಕ್ಕಳಿಗೆ ಫ್ರೀಯಾಗಿ ಎಜುಕೇಷನ್ ಕೊಡ್ತಕ್ಕಂಥದ್ದು, ಅಲ್ಲಿ ನಾವು ಯಾವುದೇ ಥರವಾದಂಥ ಕೆಲವು ಶಿಕ್ಷಣ ಸಂಸ್ಥೆಯಲ್ಲಿ ಬೇರೆ ಬೇರೆ ಥರ ರಿಸ್ಟ್ರಿಕ್ಷನ್ಸು, ರೂಲ್ಸು, ರೆಗ್ಯುಲೇಷನ್ಸ್ ಮಾಡಿ ಮಕ್ಕಳಿಗೆ ಇದು ಮಾಡ್ತಾರೆ, ಅದೇನೂ ಇಲ್ಲ. ಭಾಳಷ್ಟು ಫ್ರೀಯಾಗಿ ಎಜುಕೇಷನ್ ಕೊಡ್ತಕ್ಕಂಥ ಕೆಲಸವನ್ನು ಮಕ್ಕಳು ಅದೆಷ್ಟು ಪ್ರೀತಿ ಪಡ್ತಾರೆ ಅಂದರೆ, ಮಕ್ಕಳು ಸ್ಕೂಲ್ ಇದ್ರು ಪ್ರೀತಿಯಿಂದ ಹೋಗ್ಬೇಕು, ಪ್ರೀತಿಯಿಂದ ಬರಬೇಕು. ನೀವು ಯಾವ ಮಕ್ಕಳನ್ನ ಕೇಳಿದ್ರಿ ಸ್ಕೂಲ್ ಟೈಮ್ಗೆ ಮೊದಲೇ ಹೊರಟು ರೆಡಿ ಇರ್ತಾರೆ ನಮ್ಮ ಶಾಲೆಗೆ. ಹಂಗೆ ಆ ಥರ ಒಂದು ವ್ಯವಸ್ಥೆಯನ್ನು ಮಕ್ಕಳಲ್ಲಿ ಪ್ರೀತಿಯನ್ನು ಹುಟ್ಟಿಸಿದ್ವಿ ಸ್ಕೂಲ್ ಬಗ್ಗೆ. ಮತ್ತು ಎರಡನೇ ದಿವಸ ಕಾರ್ಯಕ್ರಮಕ್ಕೆ ನಮ್ಮ ಹಿರೇಮಠದ ಪ ಪಟ್ಟಾಧ್ಯಕ್ಷರಾದಂಥ ತುಮಕೂರಿನ ಒಂದಿಷ್ಟು ಭಾಳಷ್ಟು ಸಾಂಸ್ಕೃತಿಕ ಮತ್ತು ನಮ್ಮ ಸಿದ್ದೇಶ್ವರ ಸ್ವಾಮಿಗಳ ಶಿಷ್ಯರವರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತೇಳಿ ತುಮಕೂರಿನ ಮಠ ಪಟ್ಟಾಧ್ಯಕ್ಷರು, ಅವರು ಭಾಳ ವಿಶಿಷ್ಟವಾದಂಥ ಉಪನ್ಯಾಸ ಕೊಡ್ಲಿಕ್ಕೆ ಬರ್ತಿದ್ದಾರೆ. ಹಾಗೆಯೇ ಅವತ್ತು ದಿವಸ ನಮ್ಮ ಕೆ ಸಿ ಮಲ್ಲಿಕಾರ್ಜುನಪ್ಪ ಅಧ್ಯಕ್ಷತೆ ವಹಿಸ್ತಾರೆ. ಎಂ ಬಿ ತಿಪ್ಪೇಸ್ವಾಮಿಯವರು ಅವತ್ತು ನಮ್ಮ ಆಶಯ ನುಡಿಯನ್ನು ಆಡ್ತಾರೆ. ಉಪನ್ಯಾಸಕರಾಗಿ ನಮ್ಮ ಈ ಬಿ ಒ ಆಫೀಸ್ನಲ್ಲಿ ಇದ್ದಂಥವ್ರು ಈಗ ಹಿರಿಯೂರು ಬಿ ಒ ಆಗಿದೆ ತಿಪ್ಪೇಸ್ವಾಮಿ ಅವರು, ಅವರು ಉಪನ್ಯಾಸ ಕೊಡ್ಲಿಕ್ಕೆ ಬರ್ತಿದ್ದಾರೆ. ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳಾದ ತಿರುಪತಿ ಪಾಟೀಲು, ಸುನೀಲ್ ಕುಮಾರ್ ಅವರು, ಕೆ ಟಿ ರಮೇಶ್ರವರು, ನಾಗಭೂಷಣ್ ಅವರು, ಪ್ರದೀಪ್ ರವರು, ಮತ್ತು ನಮ್ಮ ರಾಮಗಿರಿನ ಎಸ್ ಡಿ ಎಂ ಕಾಲೇಜಿನ ಸ್ಕೂಲ್ನ ವಿಶೇಷಾಧಿಕಾರಿ ತಕ್ಕಂಥ ನಿ ಪ್ರಫುಲ್ಲ ನಿಜಗುಣ ಸ್ವಾಮಿ ಅಂತೇಳಿ ಅಡ್ವೊಕೇಟ್ ತುಂಬ ಆ ಶಿಕ್ಷಣದಲ್ಲಿ ತುಂಬ ಆಸಕ್ತಿ ಹೊಂದಿರ್ತಾರೆ, ಅವರು ಕೂಡ ಆಗಮಿಸ್ತಿದ್ದಾರೆ. ಮತ್ತು ನವೀನ್ ಕುಮಾರ್ ಕೂಡ ನಮ್ಮ ಜೀವ ವಿಮಾ ನಿಗದಂತಹ ಅವರು ಕೂಡ ಸಾಕಷ್ಟು ಆರ್ಟಿಕಲ್ಗಳನ್ನು ಬರೀತಕ್ಕಂಥದ್ದು ಮತ್ತು ಮಕ್ಕಳಿಗೆ ಜ್ಞಾನವನ್ನು ಕೊಡ್ತಕ್ಕಂಥದ್ದು ಭಾಳಷ್ಟು ಕೆಲಸವನ್ನು ನಮ್ಮ ಸ್ಕೂಲ್ ಮಾಡಿದ್ದಾರೆ. ಅವ್ರನ್ನೆಲ್ಲರನ್ನೂ ಕರೆದು ಮತ್ತು ಅನೇಕ ಗಣ್ಯರನ್ನು ಕರೆದು ಅವತ್ತಿನ ದಿವಸ ನಮ್ಮ ತಾಲೂಕಿನ ಎಲ್ಲ ವರ್ತಕರನ್ನ ಮತ್ತು ಗಣ್ಯರನ್ನು ಕರೆದು ಅದರಲ್ಲಿ ಚಂದ್ರಪ್ಪನವರು, ಶಂಕರಮೂರ್ತಿಯವರು, ಲಕ್ಷ್ಮಣರವರು, ನಮ್ಮ ಪಿ ಎಲ್ ಲೋಕೇಶ್ ಅವರು, ಷಡಾಕ್ಷರಯ್ಯನವರು, ರಂಗಪ್ಪ ಹೆಗ್ಗೆರೆ ಇಂಥ ಎಲ್ಲ ಪ್ರಮುಖರನ್ನು ಕರೆದು ಅವತ್ತು ದಿವಸ ವಿಶೇಷವಾಗಿ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಇಟ್ಕೊಂಡಿದ್ದೀವಿ. ಅಂತಿಮ ದಿವಸ ದಿವಸ ಸಮಾರೋಪ ಭಾಷಣಕ್ಕೆ ನಮ್ಮ ಶಿವಲಿಂಗಪ್ಪನ ಅಧ್ಯಕ್ಷತೆ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್ವರವರು, ಪ್ರಾಧ್ಯಾಪಕರು, ಕನ್ನಡ ಭಾರತೀಯ ವಿಭಾಗ, ಕುವೆಂಪು ವಿಶ್ವವಿದ್ಯಾನಿಲಯ, ಅವರು ಕೂಡ ಉಪನ್ಯಾಸಕ್ಕೆ ಆಹ್ವಾನಿಸಿದ್ದೀವಿ. ಅದಾದ ನಂತರ ಬಿಲ್ಲಪ್ಪ ಸರ್ ಇರ್ತಾರೆ. ನಮ್ಮ ವಿಜಯಕುಮಾರ್ ಅವರು ಕಾರ್ಯದರ್ಶಿಗಳು, ವಿದ್ಯೆ ವಿದ್ಯಾ ವಿಕಾಸ ವಿಕಾಸ ಸಂಸ್ಥೆ ಚಿತ್ರದುರ್ಗ, ಅವರು ಕೂಡ ಆಗಮಿಸ್ತಿದ್ದಾರೆ. ಪಟೇಲ್ ಶಿವಕುಮಾರ್ ಅಂತೇಳಿ ಉದ್ಯಮಿಗಳು, ಮೊನ್ನೆ ಕೂಡ ವಿಜಯವಾಣಿ ಇದರಲ್ಲಿ ಮಲೇಷಿಯಾದಲ್ಲಿ ಅವರಿಗೆ ವಿಜಯರತ್ನ ಪ್ರಶಸ್ತಿ ಕೊಟ್ಟು ಅತ್ಯುತ್ತಮ ಶ್ರೇಷ್ಠ ಉದ್ಯಮಿ ಅಂತೇಳಿ ಅವ್ರನ್ನ ಕರೆದು ಗೌರವಿಸಿದ್ದಾರೆ, ಅವರು ಕೂಡ ಆಗಮಿಸ್ತಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರು ಸಮಾಜ ಮುಖಂಡರು ಮೊಳಕಾಲ್ಮೂರು, ನಿಮಗೆಲ್ಲ ಗೊತ್ತೇ ಇದೆ, ಅವರು ಕೂಡ ಉದ್ಯಮಿಗಳು, ಅವರು ಕೂಡ ಆಗಮಿಸ್ತಿದ್ದಾರೆ. ಮತ್ತು ನಮ್ಮ ಪತ್ರಿಕಾ ಪ್ರತಿನಿಧಿಗಳಾದ ನಾಗ್ತಳ್ಳಿ ಮಂಜುನಾಥ್ ಅವರು, ವಿಶ್ವನಾಥ್ ಅವರು, ಎಚ್ಚರಿಕೆ ಪ್ರಕಾಶ್ ಮೂರ್ತಿ ಅವರು, ಯೋಗೇಶ್ ಅವರು, ನಮ್ಮ ತುಂಬಿನಕೆರೆ ಬಸವರಾಜರವರು, ಮಹೇಶ್ ಗೌಡ ಅವರು, ಕೇಶವಮೂರ್ತಿ ಅವರು, ಸಂತೋಷ್ ಎಚ್ ಡಿ ಅವರು, ಸಿದ್ದೇಶ್ವರವರು ಕೂಡ ಅವತ್ತು ನಮ್ಮ ಸಂಸ್ಥೆಯ ಗೌರವ ಸಮರ್ಪಣೆಗೆ ಭಾಜನರಾಗಿರಿದ್ದಾರೆ. ಎಲ್ಲರೂ ಕೂಡ ಎಲ್ಲ ವಿಶಿಷ್ಟ ಕಾರ್ಯಕ್ರಮಕ್ಕೆ ಮಕ್ಕಳ ಹಬ್ಬ ಏನಿದೆ ಆ ಎಲ್ಲ ಕಾರ್ಯಕ್ರಮ ಆದಂತ ನಡೀತಕ್ಕಂಥ ಒಂದು ಗೌ ಹಬ್ಬ ಏನು ಸಾಂಸ್ಕೃತಿಕ ಹಬ್ಬ ಇದೆ, ಅದೊಂದು ವಿಶಿಷ್ಟವಾದಂಥ ನಮ್ಮ ತಾಲೂಕಿನಲ್ಲೇ ಒಂದಿಷ್ಟು ಆ ಎಚ್ಚರಿಕೆ ನೀಡ್ತಕ್ಕಂಥ ಒಂದಿಷ್ಟು ಕಾರ್ಯಕ್ರಮ ಆಗುತ್ತೆ. ಅದಕ್ಕೆ ವಿಶೇಷವಾದಂತಹ ಸ್ಟೇಜನ್ನು ಕರೆಸಿ ಮಾಡ್ತಕ್ಕಂಥದ್ದು, ಅದನ್ನು ಭಾಳಷ್ಟು ಶ್ರಮವಹಿಸಿ ನಮ್ಮ ವಿದ್ಯಾರ್ಥಿ ಶಿಕ್ಷಕರು ಮತ್ತು ಕೆಲವರು ಹೊರಗಡೆ ಬಂದಂತಹ ಕೆಲವರು ಏನಂತ ಹೇಳ್ತಾವ್ರನ್ನ ಇವರು ಏನು ತರಬೇತಿ ಕೊಡ್ತಾರಲ್ಲ ಅವರು
ಓರಿಯಂಟೇಷನ್.
ಓರಿಯೆಂಟ್ ಇದು ಮಾಡ್ತಾರೆ, ಅವ್ರನ್ನೂ ಕೂಡ ಕರೆಸಿ ಮಕ್ಕಳಿಗೆ ತರಬೇತಿ ಕೊಡಿಸಿದ್ವಿ. ನಮ್ಮ ಶಾಲಾ ಮಕ್ಕಳು ಬಿಟ್ಟರೆ ನಾವು ಹೊರಗಡೆಯಿಂದ ಯಾರನ್ನು ಕೂಡ ಸ್ಟೇಜ್ಗೆ ಅವಕಾಶ ಕೊಡಲ್ಲ. ನಮ್ಮ ಶಾಲಾ ಮಕ್ಕಳು ಮಾತ್ರ ಅವತ್ತು ಒಂದು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಪ್ರತಿಭೆಯನ್ನು ಇದು ಮಾಡಲಿದ್ದಾರೆ. ಹಂಗಾಗಿ ಎಲ್ಲರೂ ಕೂಡ ಪ್ರತಿ ದಿವಸದ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮದ ಎಲ್ಲ ವಿಶೇಷತೆಗಳನ್ನು ಪತ್ರಿಕೆ ಮೂಲಕ, ಪ್ರಕಟಣೆ ಮೂಲಕ ಜನರಿಗೆ ತಿಳಿಸುವುದರ ಮೂಲಕ ನೀವೆಲ್ಲರೂ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ತೀರಾ ಅಂತೇಳಿ ನಿಮ್ಮನ್ನೆಲ್ಲರನ್ನು ಕೇಳ್ಕೊಂಡು ಈ ಸಮಾರಂಭಕ್ಕೆ ಎಲ್ಲರೂ ಕೂಡ ಆಗಮಿಸಿದ್ದೀರಾ. ನಿಮ್ಮೆಲ್ಲರನ್ನು ಕೂಡ ನಿಜವಾಗ್ಲೂ ಕೂಡ ನಮ್ಮ ನಾವು ಯಾವತ್ತೂ ಕೂಡ ನಿಮ್ಮ ಸ್ನೇಹಿತರಾಗಿ, ಆತ್ಮೀಯರಾಗಿ ಯಾವತ್ತೂ ಮಾತಾಡಿಸ್ತಿರ್ತೀವಿ. ಈಗ ಪತ್ರಿಕಾ ಪ್ರತಿನಿಧಿಗಳು ಆಗಿರೋದ್ರಿಂದ ವಿಶೇಷವಾಗಿ ನಿಮ್ಗೆಲ್ಲರೂ ಕೂಡ ವಂದನೆಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹತ್ತರಿಂದ ಹದಿನೈದು ಜನ ಪೌರ ಕಾರ್ಯಕರ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತೀವಿ. ಅವರಿಗೆ ಪುಸ್ತಕ, ಬಟ್ಟೆ ಪ್ರತಿಯೊಂದನ್ನು ಯಾವುದನ್ನು ಕೂಡ ನಾವು ಚಾರ್ಜ್ ಮಾಡಲ್ಲ, ಅವರಿಗೆ ಉಚಿತವಾಗಿ ಅವ್ರಿಗೆ ಶಿಕ್ಷಣ ಕೊಡ್ತಿದ್ದೀವಿ.
ಅಲ್ಲ, ಅದ್ರ ಜೊತೆ ನಾವ್ ಹೇಳಿದ್ರೆ
ಬಡವರ ಮಕ್ಕಳಿಗೆ ಬಹಳ ಕೊಟ್ಟಿದ್ದೀರಿ.
ಭಾಳ ಯಾರಿಗೂ ಇಲ್ಲ ಅಂದಿಲ್ಲ ಸರ್. ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನೀವು ಯಾರೇ ಆಗಲಿ ಇದು ಕಟ್ಟಕ್ಕಾಗಲ್ಲ ಅಂತ ಹೇಳಿದವರಿಗೆ ನಾವು ಯಾವತ್ತೂ ಕೂಡ ಯಾವ ಕಂಡೀಷನ್ ಹಾಕಿಲ್ಲ, ಯಾವತ್ತೂ ಹೊರ ನಿಲ್ಲಿಸಿಲ್ಲ, ನಾನು ನಿಲ್ಲಿಸೋದು ಇಲ್ಲ ಯಾರು. ಅದು ನನ್ನ ಶಿಕ್ಷಣ ಸಂಸ್ಥೆಯ ಮೊದಲ ಧ್ಯೇಯ. ನಮ್ಮ ಕೊಡದರು ಒಂದೇ, ಕೊಟ್ಟರು ಒಂದೇ.
ಅಲ್ಲ, ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆ ಕೇವಲ ಅದು ಕಾರ್ಪೊರೇಟ್ ಆಗದೆ ಸಾಮಾನ್ಯರ ಬದುಕಿಗೂ ಆಸರೆಯಾಗಿದೆ.
ಸಾಮಾನ್ಯ ಜನರೇ
ಅದೊಂದು ಕಾರ್ಪೊರೇಟ್ ಆಗದೆ ಸಾಮಾನ್ಯ ಮಕ್ಕಳ ಬದುಕಿಗೂ ಆಸರೆಯಾಗಿದೆ.
ಹಾಂ ಹೌದು ಹೌದು, ಬದುಕಿಗೆ ಆಶಯ ಆಗಿದೆ. ಮತ್ತೊಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಯೋಚನೆ ಮಾಡೋದು ನಿಮ್ಮೆಲ್ಲರ ಮುಂದೆ ಹಂಚ್ಕೊಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಏನು ನಾವು ಹಳೆ ವಿದ್ಯಾರ್ಥಿಗಳು ಒಂದು ಸಮೂಹ ಸೇರಿಸಿ ಒಂದಿಷ್ಟು ಕರೆಸ್ಪಾಂಡೆನ್ಸ್ ಮಾಡ್ತಿದ್ದೀವಿ. ನಮ್ಮ ಅಭಿವೃದ್ಧಿ ನಮ್ಮ ಹೊಸದುರ್ಗ ಅನ್ನೋ ಕಾನ್ಸೆಪ್ಟ್ ಒಳಗಡೆ ಒಂದು ಒಂದು ಇದು ಏನು ಹೂಡಿಕೆ ಸಮಾವೇಶ ಅಂತೇಳಿ ಜನವರಿ ಜನವರಿ ಎರಡನೇ ವಾರದಲ್ಲಿ ಮಾಡಬೇಕು ಅಂತ ಉದ್ದೇಶ ಮಾಡಿದ್ವಿ. ಎರಡನೇ ವಾರದಲ್ಲಿ ಹೂಡಿಕೆ ಸಮಾವೇಶ ಅಂತೇಳಿ ನಮ್ಮ ತಾಲೂಕಿನ ಶಿಕ್ಷಣ ಮತ್ತು ಆರೋಗ್ಯ ಮತ್ತು ಉದ್ಯಮ ಈ ಮೂರು ಕ್ಷೇತ್ರಗಳಲ್ಲಿ ಇನ್ವೆಸ್ಟ್ ಮಾಡ ಇನ್ ನಮ್ಮ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಇನ್ವೆಸ್ಟ್ ಮಾಡಿ ಒಂದು ಉದ್ಯಮಗಳನ್ನ ಸ್ಟಾರ್ಟ್ ಮಾಡ್ತಕ್ಕಂಥದ್ದನ್ನು ಕಾನ್ಸಂಟ್ರೇಟ್ ಮಾಡಿ ಮಾಡಿ ಏಕೆಂದರೆ ನಮ್ಮ ತಾಲೂಕಿನಲ್ಲಿ ಯಾರೂ ಕೂಡ ನಾವು ಪ್ರಯತ್ನ ಮಾಡ್ತೀವಿ ಉದ್ಯಮಗಳನ್ನ ಮಾಡೋಕ್ಕೆ ಇಷ್ಟಪಡ್ತಿಲ್ಲ ಅಥವಾ ಆ ಉದ್ಯಮದ ರೀತಿಯಲ್ಲಿ ಯೋಚನೆ ಮಾಡ್ತಿಲ್ಲ. ಹಂಗಾಗಿ ನಮ್ಮ ಮಕ್ಕಳನ್ನೇ ಕೂಡ ಇನ್ವಾಲ್ವ್ ಮಾಡ್ಕೊಂಡು ಸುಮಾರು ಜನ ಸಾವಿರಾರು ಜನ ವಿದ್ಯಾರ್ಥಿಗಳು ಇಂಜಿನಿಯರ್ ಡಾಕ್ಟರ್ಸ್ ಆಗಿದ್ದಾರೆ. ಅವರೆಲ್ಲರನ್ನೂ ಕೂಡಿಸ್ಕೊಂಡು ಒಂದು ಪಬ್ಲಿಕ್ ಲಿಮಿಟೆಡ್ ಕಂಪ್ನಿ ಮಾಡಿ ಒಂದು ಉದ್ಯಮನ ಪ್ರಾರಂಭ ಮಾಡಿಸ್ಬೇಕು ಅಂತೇಳಿ ಯೋಚನೆ ಮಾಡಿ ಹೂಡಿಕೆ ಸಮಾವೇಶ ಅಂತ ಮಾಡ್ತದೆ ಜನವರಿ ತಿಂಗಳಲ್ಲಿ. ಆ ಸಮಾವೇಶಕ್ಕೆ ಎಲ್ಲ ವಿದ್ಯಾರ್ಥಿಗಳನ್ನ ಕರೆದು ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮನ ಒಂದು ಹಮ್ಮಿಕೊಂಡಿದ್ದೀವಿ. ಅದಕ್ಕೂ ಕೂಡ ನಿಮ್ಮನ್ನೆಲ್ಲರನ್ನೂ ಕೂಡ ಆಹ್ವಾನಿಸ್ತೀನಿ. ಅದನ್ನು ಅದೊಂದು ಕಾರ್ಯಕ್ರಮ ಇದೆ ನಮ್ಮ ನಮ್ಮ ಮನಸ್ಸಿನಲ್ಲಿ, ಅದನ್ನು ಮಾಡ್ತೀವಿ. ನಮ್ಮ ನಮ್ಮ ಮಕ್ಕಳೇ ಒಂದು ಕಾರ್ಖಾನೆ ಮಾಡಬೇಕು ಅನ್ನೋದು ನನ್ನ ಆಸೆ ಈ ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿಗೂ ಅಭಿವೃದ್ಧಿಯ ಚಿಂತನೆಯ ಕಡೆ ಯೋಚನೆ ಮಾಡಬೇಕು ಅಂತ. ಅದು ಶಿಕ್ಷಣದಲ್ಲಾಗ್ಬೋದು ಅಥವಾ ನಮ್ಮ ಏನು ಇದು ಆಸ್ಪತ್ರೆ ಆರೋಗ್ಯ ದೃಷ್ಟಿ ಆಸ್ಪತ್ರೆ ಮತ್ತೊಂದಾಗಿರ್ಬೋದು, ಮತ್ತು ಉದ್ಯಮಗಳು ಯಾವ್ದಾರು ಆಗಿರ್ಬೋದು. ಅಂಥ ಮೂರು ಕ್ಷೇತ್ರದಲ್ಲಿ ಕೂಡ ತೊಡಗಿಸ್ಕೊಂಡು ಇನ್ವೆಸ್ಟ್ ಮಾಡೋದು, ಇನ್ವೆಸ್ಟ್ ಮಾಡಿ ನಾವೇ ನಮ್ಮ ಮಕ್ಕಳುಗಳೇ ಅದಕ್ಕೆ ನಿರ್ದೇಶಕರಾಗಿ ಡೈರೆಕ್ಟರಾಗಿ ಕಂಪ್ನಿ ಡೈರೆಕ್ಟ್ ಮ್ಯಾ ಮಾಡಿಬಿಟ್ಟು ಚೇರ್ಮನ್ಸ್ ಆಗಿ ಅವರೆಲ್ಲರೂ ಕೂಡ ಆರ್ಗನೈಸ್ ಮಾಡಿ ಅವ್ರಿಗೆ ದಾರಿ ತೋರಿಸ್ಕೊಡ್ಬೇಕು ಅಂತ.
ಹಿರಿಯ ವಿದ್ಯಾರ್ಥಿ.
ಹಿರಿಯ ವಿದ್ಯಾರ್ಥಿ ಹಿರಿಯ ವಿದ್ಯಾರ್ಥಿಗಳು ಹಿರಿಯ ವಿದ್ಯಾರ್ಥಿ ಈಗಾಗಲೇ ಅದ್ರ ಬಗ್ಗೆ ಎಲ್ಲ ಕಡೆ ಕರೆಸ್ಪಾಂಡೆನ್ಸ್ ಮಾಡ್ತಿದ್ವಿ, ಎಲ್ಲ ಮಕ್ಕಳನ್ನ ಕಾಂಟ್ಯಾಕ್ಟ್ ಮಾಡಿ ನಂಬರ್ಗಳು ತಗೊಂಡು ವಿಚ ಎಲ್ಲ ಮಾಡ್ತಿದ್ದೀವಿ.
ವಿದ್ಯಾರ್ಥಿ ನಮ್ಮ ಸಂಸ್ಥೆಯಿಂದ ಹೊರಗಡೆ ಹೋಗಿ.
ಅದು ಈಗಲೇ ಮಾಡಬೇಕಾಯ್ತು, ಸಮಯ ಸಮಯ ಆಗ್ಲದಕ್ಕೋಸ್ಕರವಾಗಿ ಅದನ್ನ ಜನವರಿ ತಿಂಗಳ ಎಂಡಿಗೆ ಅದನ್ನು ಹೂಡಿಕೆ ಸಮಾವೇಶ ಅನ್ನೋ ದೃಷ್ಟಿನಲ್ಲಿ ನಮ್ಮ ಹೊಸದುರ್ಗ ನಮ್ಮ ಅಭಿವೃದ್ಧಿ ಹೂಡಿಕೆ ಸಮಾವೇಶ ಅನ್ನೋ ದೃಷ್ಟಿನಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿ ಅದನ್ನು ಮಾಡ್ತಾಯಿದ್ವಿ.
ತರ ಮಾಡುವ ಏನಾದ್ರು ಕೂಡ ಯೋಚನೆ ಇದೆಯಾ?
ಹಾಂ, ನಮ್ಮ ಈಗೇನಾಗಿದೆ ಅಂದರೆ ನಾವು ಐದು ಎಕರೆ ಜಮೀನನ್ನು ಅರಳಳ್ಳಿ ಗೇಟಲ್ಲಿ ತಗೊಂಡಿದ್ದೀವಿ ಸರ್. ಅಲ್ಲಿ ವಿಶಿಷ್ಟವಾಗಿ ತಗೊಂಡಿದ್ವಿ. ಈಗ ಮೊನ್ನೆ ಕೂಡ ಪರ್ಚೇಸ್ ಮಾಡಿ ಎಲ್ಲ ಅಲಿನೇಷನ್ ಎಲ್ಲ ಆಗಿದೆ. ನೆಕ್ಸ್ಟ್ ಇಯರ್ ಅಲ್ಲಿಗೆ ಪಿ ಯು ಸಿ ರೆಸಿಡೆನ್ಷಿಯಲ್ ಕಾಲೇಜನ್ನು ಮಾಡಬೇಕು ಅನ್ನೋದು ತುಂಬ ಸ್ಟ್ರಾಂಗ್ ಆಗಿ ಏನು ನಮ್ಮ ಅದು ಘಟ್ಟ ತಗ್ನಲ್ಲಿ ಅದೆಲ್ಲ ಮಾಡ್ತಿದಾರೋ ಅಷ್ಟೇ ವಿಶಿಷ್ಟವಾಗಿ ಒಂದು ಪಿ ಯು ಸಿ ಕಾಲೇಜನ್ನು ಮಾಡಬೇಕು ಅನ್ನೋದು ಭಾಳ ಆಸೆ ಇಟ್ಕೊಂಡು ಅಲ್ಲಿ ಜಮೀನು ತಗೊಂಡಿದ್ದು ಅರಳಳ್ಳಿ ಗೇಟಲ್ಲಿ. ಆ ನೆಕ್ಸ್ಟ್ ಇಯರ್ ಇಪ್ಪತ್ತಾರು ಇಪ್ಪತ್ತೇಳು ವರ್ಷಕ್ಕೆ ಅಲ್ಲಿ ಹಾಸ್ಟೆಲ್ಲು, ಕಾಲೇಜು ಎಲ್ಲದನ್ನೂ ಕೂಡ ಅಲ್ಲಿ ಮಾಡಬೇಕು ಅಂತ, ಮತ್ತು ಆ ಸಿ ಬಿ ಎಸ್ ಸಿನೂ ಕೂಡ ಇನ್ನೊಂದು ಬ್ರ್ಯಾಂಚನ್ನು ಅಲ್ಲಿ ಓಪನ್ ಮಾಡಬೇಕು ಅನ್ನೋದು ಕೂಡ ಆಸೆ ಇದೆ. ಎರಡನ್ನು ಅಲ್ಲಿ ಮಾಡಿ ರೆಸಿಡೆನ್ಷಿಯಲ್ ಸ್ಕೂಲ್ ಆ್ಯಂಡ್ ಕಾಲೇಜ್ ಎರಡನ್ನೂ ಕೂಡ ಅಲ್ಲಿ ಮಾಡೋಕ್ಕೆ ಇಲ್ಲಿ ಕಂಪ್ಲೀಟಾಗಿ ಈಗ ಏನು ಕನ್ಸ್ಟ್ರಕ್ಷನ್ ಆಗಿದೆ, ಇಲ್ಲಿ ಏನು ಮಾಡೋಕ್ಕೆ ಅವಕಾಶ ಇಲ್ಲ, ಪೂರ್ತಿ ಮುಗಿದೋಗಿದೆ. ಇಲ್ಲಿ ಜಾಗಕ್ಕೆ ಲೈಸೆನ್ಸು ಕೂಡ ಕಟ್ಟಕ್ಕೆ, ಬಿಲ್ಡಿಂಗ್ ಕಟ್ಟಕ್ಕೆ ಲೈಸೆನ್ಸ್ ಕೊಡಲ್ಲ, ಅಷ್ಟು ಮಟ್ಟಿಗೆ ಆಗೋಗಿದೆ. ಈ ಪೂರ್ತಿ ಈಗ ಅರಳಳ್ಳಿ ಗೇಟಿಗೆ ನಾವು ಶಿಫ್ಟ್ ಆಗ್ತೀವಿ next.
Sir, we are L ಅಂತ ಮಾಡಿರಲ್ಲ ಸ್ಪರ್ಧಾ ಇದು ಅಂತ ನಡೆಸ್ತಾ ಇದ್ದೀರಲ್ಲ.
ಯಾಕೆ ಸರ್?
V S
V L ಮೂಲಕ ನಿಮಗೆಲ್ಲ ಗೊತ್ತೇ ಇದೆ, ನಾವೆಲ್ಲ ಗೌರ್ಮೆಂಟ್ ಶಾಲೆಗಳಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಮೊರಾರ್ಜಿ ಶಾಲೆ ಅಲ್ಲಿಗೆ ಹೋಗ್ಬಿಟ್ಟು ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ವಿಶೇಷ ಉಚಿತವಾದಂಥ ಸಿ ಇ ಟಿ ನೀಟನ್ನು ನಮ್ಮ ಶಿಕ್ಷಕರು ಹೋಗಿ ಪಾಠ ಮಾಡಿ ಬರ್ತಿದ್ದಾರೆ. ಉಚಿತವಾಗಿ ಕಳಿಸ್ಕೊಡ್ತೀನಿ. ವಾರಕ್ಕೆ ಒಂದು ದಿವಸ ಒಂದೊಂದು ಸ್ಕೂಲ್ಗಳಿಗೆ ಹೋಗಿ ಉಚಿತವಾಗಿ ಅಲ್ಲಿ ಶಿಕ್ಷಣ ಕೊಟ್ಟು ಬರ್ತಾರೆ. ನೀಟು ಮತ್ತು ಸಿ ಇ ಟಿಗೆ ಪೂರಕವಾಗಿ ಮಕ್ಕಳು ಇದಾಗಲಿ ಅಂತೇಳಿ ಮಾಡ್ತಾಯಿದ್ದೀವಿ. ಈಗ ಒಂದು ಒಂದು ಎರಡು ವರ್ಷದಲ್ಲಿ ಮಾಡ್ತಾಯಿದ್ದೀವಿ ಅದನ್ನು. ಆ ಕೆಲಸನ ಪರಿ ಒಂದು ವಿ ಎಲ್ ಅಕಾಡೆಮಿ ಅಂತ ಮಾಡಿ ನಾಲ್ಕು ಜನ ಶಿಕ್ಷಕರು ನೇಮಕ ಮಾಡ್ಕೊಂಡಿದ್ದೆ. ಅದಕ್ಕೆ ಅವ್ರ ಅಕಾಡೆಮಿಕ್ ಸಬ್ಜೆಕ್ಟ್ ಏನು ಕೊಟ್ಟಿಲ್ಲ ಅವ್ರಿಗೆ, ಪೂರ್ಣ ಪ್ರಮಾಣದಲ್ಲಿ ಅವರಲ್ಲೇ ತೊಡಸ್ಕೊಳ್ಳೋದು. ಆರನೇ ತರಗತಿಯಿಂದ ಹತ್ತನೇ ತರಗತಿ ತನಕಲೂ ಕೂಡ ಸಿ ಇ ಟಿ ನೀಟನ್ನು ಮಕ್ಕಳಿಗೆ ಮಾಡ್ತಕ್ಕಂಥದ್ದು. ಮತ್ತು ಉಚಿತವಾಗಿ ಒಳಗಡೆ ಹೋಗಿ ಎಲ್ಲ ಸ್ಕೂಲ್ಗಳಲ್ಲೂ ಕೂಡ ಕೆಲವರು ಕೇಳ್ತಾರೆ ಸೈನ್ಸ್ ಸಬ್ಜೆಕ್ಟಲ್ಲಿ ಟೀಚರ್ ಇಲ್ಲ ಅಂತಾರೆ, ನಾವು ಕಳಿಸ್ಕೊಡ್ತೀವಿ. ಅಲ್ಲಿ ಮ್ಯಾಥಮೆಟಿಕ್ಸ್ ಇಲ್ಲ ಅಂತ ಹೇಳ್ತಾರೆ, ಯಾವುದೋ ಒಂದು ಚಾಪ್ಟರ್ ಕೊಡ್ತಾರೆ, ಆ ಚಾಪ್ಟ್ರು ಪಾಠ ಮಾಡಿ ಬರ್ತಾರೆ. ಯಾರು ಏನು ಕೇಳಿದ್ರು ಅವ್ರಿಗೆ ಆ ವೀಕ್ ಏನು ಅವ್ರ ಹತ್ರ ಇಲ್ವೋ ಅದನ್ನು ಹೋಗಿ ಉಚಿತವಾಗಿ ಮಾಡ್ಬತ್ತು. ಯಾವುದೇ ಥರವಾದ ಬಸ್ ಚಾರ್ಜ್ ಕೂಡ ಇಸ್ಕೊಳಲ್ಲ ಅವ್ರ ತಾಗ. ಅಷ್ಟರ ಮಟ್ಟಿಗೆ ನಮ್ಮ ಶಿಕ್ಷಕರು ನಾಲ್ಕು ಜನ ಶಿಕ್ಷಕರು ನಿರಂತರವಾಗಿ ಕೆಲಸ ಮಾಡ್ತಾರೆ.
Master mind ನಂದೇ
ಕ್ರೀಡೆ ಮತ್ತು ಕ್ರೀಡೆ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಕ್ರೀಡೆ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಈ ಶಾಲೆಯ ಅಚೀವ್ಮೆಂಟ್ ಏನು?
ಅಚ್ಚ
ಕ್ರೀಡೆಗೆ ಲಕ್ಷ.
ಕ್ರೀಡೆಗೆ ಈ ವರ್ಷ ಒಂದು ಕ್ರೀಡಾ ಅಕಾಡೆಮಿ ಅಂತೇಳಿ ನಾವು ಕ್ರೀಡಾ ಅಕಾಡೆಮಿ ಅಂತ ಲಾಸ್ಟ್ ಇಯರ್ ಪ್ರಾರಂಭ ಮಾಡಿದ್ವಿ ನಾವು. ಈಗ ಬೆಳಗ್ಗೆ ಹೊತ್ತು ನಾವೇನು ಮಾಡ್ತಿದ್ದೀವಿ ಅಂದರೆ ನಗರದ ಇಪ್ಪತ್ತರಿಂದ ಮೂವತ್ತು ಜನ ವಿದ್ಯಾರ್ಥಿಗಳಿಗೆ ಇಬ್ಬರು ಶಿಕ್ಷಕರನ್ನು ನಾವು ಫೀಲ್ಡಲ್ಲಿ ನೇಮಕ ಮಾಡಿದ್ದೀವಿ. ಎಲ್ಲಿ ಇದಕ್ಕೆ ಸ್ಟೇಡಿಯಮ್ಮಲ್ಲಿ ಆ ಮಕ್ಕಳುಗಳನ್ನು, ನಮ್ಮ ಶಾಲೆಯ ಮಕ್ಕಳುಗಳನ್ನು ಅಲ್ಲಿ ಸ್ಟೇಡಿಯಮ್ಗೆ ಪ್ರಾಕ್ಟೀಸಿಗೆ ಕಳಿಸ್ತಿದ್ವಿ. ಅದನ್ನು ಈ ಸರಿಯಿಂದ ಒಂದು ನೂರು ಜನ ಮಕ್ಕಳಿಗೆ ಎಕ್ಸ್ಟೆಂಡ್ ಮಾಡ್ತಿದ್ವಿ ಈ ಅಕಾಡೆಮಿಕ್ ನೆಕ್ಸ್ಟ್ ಅಕಾಡೆಮಿಕ್ ಎಲ್ಲ ಮಕ್ಕಳು ಕೂಡ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ನಾಲ್ಕರಿಂದ ಐದು ಜನ ಶಿಕ್ಷಕರು ಆರರಿಂದ ಏಳುವರೆ ತನಕ ಯಾವ ಮಕ್ಕಳಿಗೆ ಯಾವ ಕ್ರೀಡೆಯಲ್ಲಿ ಆಸಕ್ತಿ ಇದೆಯೋ ಅದನ್ನು ತರಬೇತಿ ಕೊಡ್ತಕ್ಕಂಥ ಕೆಲಸ ಮಾಡೋಕ್ಕೆ ನೆಕ್ಸ್ಟ್ ಇಯರಿಂದ ಅದನ್ನ ಯೋಜನೆ ಮಾಡ್ಕೊಂಡು ಈಗ ಆಲ್ರೆಡಿ ಇಪ್ಪತ್ತೈದು ಮಕ್ಕಳಿಗೆ ತರಬೇತಿ ಕೊಡ್ತಿದ್ವಿ. ಪ್ರತಿ ಭಾನುವಾರ ಎರಡು ವಾರಕ್ಕೆ ಮೂರಕ್ಕೊಂದ್ಸಲ ಅವರಿಗೆ ಟಿಫಿನನ್ನು ನಾನೇ ಪರ್ಸ್ನಲ್ ಸಪ್ಲೈ ಮಾಡ್ತಿದ್ದೀನಿ. ಇಡ್ಲಿ ತಗೊಂಡೋಗಿ ಕೊಟ್ಟು ಬಂದು ಮಕ್ಕಳಿಗೆ ಇದು ಮಾಡೋದು, ಅವ್ರಿಗೆ ಎನ್ಕರೇಜ್ ಮಾಡ್ತಿದ್ವಿ. ನೆಕ್ಸ್ಟ್ ಇಯರಿಂದ ಅದನ್ನು ನೂರು ಜನಕ್ಕೆ ಎಕ್ಸ್ಟೆಂಡ್ ಮಾಡಿ ನಮ್ಮ ನಗರದ ವಿದ್ಯಾರ್ಥಿಗಳು ನೂರು ಜನಕ್ಕೆ ಅಲ್ಲಿ ಅದು ಓಟದಲ್ಲಿ ಸಹ ಸ್ಪರ್ಧೆ ಆಗಿರ್ಬೋದು, high jump, long jump, kho kho, cricket, ಹಿಂಗೆ ಎಲ್ಲ ವಿಭಾಗದಲ್ಲೂ ಕೂಡ ಶಿಕ್ಷಕರು ನೇಮಕ ಮಾಡ್ಕೊಂಡು ನಮ್ಮ ಶಿಕ್ಷಕರು ಉಚಿತವಾಗಿ ನೂರಿಂದ ನೂರಿಪ್ಪತ್ತೈದು ಜನ ಮಕ್ಕಳಿಗೆ ಅಲ್ಲಿ ಕ್ರೀಡೆಗೆ ನೆಕ್ಸ್ಟ್ ಡೇ ಅಕಾಡೆಮಿಕ್ ಇಯರಿಗೆ ಏಪ್ರಿಲ್ ಅಥವಾ ಮೇ ಫಸ್ಟಿಂದ ಸ್ಟಾರ್ಟ್ ಆಗುತ್ತೆ. ಅದನ್ನು ಕೂಡ ಒಂದು ಕಾರ್ಯಕ್ರಮ ಮಾಡಿ ಉದ್ಘಾಟನೆ ಮಾಡಿ ನಿಮ್ಮೆಲ್ಲರೂ ಆ ಕಾರ್ಯಕ್ರಮಕ್ಕೆ ಕೂಡ ಕರಿತೀವಿ. ಪಿ ಯು ಸಿ ಶಿಕ್ಷಣದ ಬಗ್ಗೆ ನಾವು ಭಾಳ ವಿಶೇಷವಾಗಿ ಒಂದೆರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಪಿ ಯು ಸಿ ಶಿಕ್ಷಣ ಇವತ್ತಿನ ದಿವಸ ಭಾಳ ಪೈಪೋಟಿ ವ್ಯವಸ್ಥೆಯಲ್ಲಿ ಸಿಕ್ಕಿರ್ತಕ್ಕಂಥದ್ದು ಪೈಪೋಟಿ ಇದೆ. ನಾವು ಕೂಡ ಈಗ ಎಂಟತ್ತು ವರ್ಷದಲ್ಲಿ ಕೂಡ ಭಾಳ ಶ್ರಮಪಟ್ಟು ವಿಶೇಷವಾದ ಎಲ್ಲ ಥರ ತರಬೇತಿ ಕೊಡ್ತಕ್ಕಂಥ ಶಿಕ್ಷಕರು ನೇಮಕ ಮಾಡ್ಕೊಂಡು ಉಪನ್ಯಾಸಕರು ನೇಮಕ ಮಾಡ್ಕೊಂಡು ಮಾಡ್ತಾಯಿದ್ವಿ. ಕೊನೆಗೆ ಲಾಸ್ಟ್ ಇಯರು ಒಂದು ವಿಶೇಷವಾದಂಥ ಒಂದು ನಮಗೆ ಆ ಒಂದು ವ್ಯವಸ್ಥೆಯಲ್ಲಿ ನಾವು ಬೇರೆ ಕಡೆ ತಿರುಗಿದಾಗೆ ನಾವೆಲ್ಲ ಒಂದು ಸ್ವಲ್ಪ ಆ ಮಟ್ಟಕ್ಕೆ ರೀಚ್ ಆಗೋದ್ರಲ್ಲಿ ವಿಫಲರಾಗಿದ್ದೀರೋ ಅಂತ ಯೋಚನೆ ಮಾಡಿ ಬೇರೆ ಸಂಘ ಸಂಸ್ಥೆಗಳನ್ನು ಅದರಲ್ಲಿ ಪರಿಣಿತರಿರ್ತಕ್ಕಂಥ ಭೇಟಿ ಮಾಡ್ತಾ ಹೋದಾಗೆ ತುಮಕೂರಿನ ವಿದ್ಯಾನಿಧಿ ವಿದ್ಯಾಸಂಸ್ಥೆ ಏನಿದೆಯಲ್ಲ, ಆ ವಿದ್ಯಾಸಂಸ್ಥೆಯನ್ನು ಟೈಅಪ್ ಮಾಡ್ಕೊಂಡಿದ್ದೆ ಪಿ ಯು ಸಿಗೆ. ಅವರು ನಮ್ಮ ಕಾಲೇಜಿನ ಶೈಕ್ಷಣಿಕವಾಗಿ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಪಿ ಯು ಸಿಗೆ ಪಿ ಸಿ ಎಂ ಬಿಗೆ ಸಂಬಂಧಪಟ್ಟಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವ್ರ ಹತ್ರ ಟೈಅಪ್ ಮಾಡ್ಕೊಂಡಿದ್ವಿ. ಮತ್ತು ಎಲ್ಲ ಸಬ್ಜೆಕ್ಟ್ ಟೀಚರ್ಸು ಮತ್ತು ಪಾಠ ಮಾಡ್ತಕ್ಕಂಥ ಎಲ್ಲದೂ ಕೂಡ ಅವರೇ ವಿದ್ಯಾನಿಧಿ ಶಿಕ್ಷಣ ಸಂಸ್ಥೆಯವರು. ಪ್ರತಿ ಶನಿವಾರ ಮತ್ತು ಭಾನುವಾರ ಹಿಡ್ಕೊಂಡು ಪ್ರತಿ ದಿವಸನೂ ಕೂಡ ಆ ಕ್ಲಾಸ್ ಸಿ ಇ ಟಿ ನೀಟ್ಗೆ ಅತ್ಯುತ್ತಮವಾದ ತರಬೇತಿ ಕೊಟ್ಟು ಇವತ್ತೇನು ನಮ್ಮ ಚಿತ್ರದುರ್ಗ, ಮಂಗಳೂರು ಮತ್ತು ಬೆಂಗಳೂರು ಈ ಥರ ವಿದ್ಯಾಸಂಸ್ಥೆಗಳಿದಾವೆ, ಅಷ್ಟೇ ಕಾಂಪಿಟೇಟಿವ್ ಮೈಂಡಲ್ಲಿ ಈ ವರ್ಷ ನಾವು ಮಕ್ಕಳಿಗೆ ತರಬೇತಿ ಕೊಡ್ತಿದ್ದೀವಿ. ಯಾವುದಕ್ಕೆ? ಸಿ ಇ ಟಿ ನೀಟಿಗೆ. ಹಾಗಾಗಿ ಈ ವರ್ಷ ವಿಶೇಷವಾದಂತಹ ಒಂದು ಫಲಿತಾಂಶನ ಕೂಡ ನಾವು ಬಯಸಿದ್ದೀವಿ. ನೆಕ್ಸ್ಟ್ ಇಯರ್ ಈ ವರ್ಷ ಕೂಡ ಅವ್ರು ಮಾಡ್ಕೊಂಡಿದ್ದೀವಿ, ನೆಕ್ಸ್ಟ್ ಇಯರ್ ಕೂಡ ಅವ್ರು ಬರ್ತಾರೆ. ಹಿಂಗೆ ಕಂಟಿನ್ಯೂಸ್ ಆಗಿ ಐದು ವರ್ಷ ಅವರು ಟೈ ಅಪ್ ಮಾಡ್ಕೊಂಡಿದ್ವಿ. ಅವರು ಎಂಥ ಉಪನ್ಯಾಸಕರು ಕಳಿಸಿ ನಿಜವಾಗ್ಲೂ ಸುಳ್ಳು ಹೇಳಲ್ಲ, ಭಾಳಷ್ಟು ಒಳ್ಳೆ ಉಪನ್ಯಾಸಕರು. ಯಾವ ಮಕ್ಕಳನ್ನ ಕೇಳಿ ನಮ್ಮ ಶಿಕ್ಷಣ ಸಂಸ್ಥೆ ಮಕ್ಕಳನ್ನ ಒಂದಿಷ್ಟು ನಾವು ಎಲ್ಲೋ ಒಂದು ಕಡೆ ನಾವು ಒಂದಿಷ್ಟು ಹೊರಹೊಮ್ಮಿದ್ದೀವಿ ಅಂತ ಹೇಳ್ತೀವಿ, ಧೈರ್ಯವಾಗಿ ಹೇಳ್ಬೋದು. ಅಂಥ ಒಂದು ಶಿಕ್ಷಣನ ಪಿ ಯು ಸಿಲಿ ಕೊಡ್ತಾಯಿದ್ವಿ ನಾವೀಗ. ಹಂಗಾಗಿ ಈ ವರ್ಷ ಒಳ್ಳೆ ಫಲಿತಾಂಶ ಬರುತ್ತೆ. ಸಿ ಇ ಟಿ ಮತ್ತು ನೀಟಿಗೆ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಓದಂಥ ವಿದ್ಯಾರ್ಥಿಗಳು ಸಾವಿರಾರು ಜನ ವಿದ್ಯಾರ್ಥಿಗಳು, ಇಂಜಿನಿಯರ್ಗಳು ಮತ್ತು ಬೇರೆಷ್ಟು ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಕ್ಕಂಥವ್ರು ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇದ್ದಾರೆ ನಮ್ಮ ಶಿಕ್ಷಣ ಸಂಸ್ಥೆ ಓದಂಥ ಮಕ್ಕಳುಗಳು. ಅವರೆಲ್ಲರೂ ಕೂಡ ನಮ್ಮನ್ನು ಬರಮಾಡಿಕೊಂಡು ಅವ್ರನ್ನ ಮಾಡಿಸೋ ಜೊತೆಗೆ ಈ ವರ್ಷದಿಂದ ಪಿ ಯು ಸಿ ಫಲಿತಾಂಶಕ್ಕೆ ನಾವು ವಿಶೇಷ ಒತ್ತು ಕೊಟ್ಟು ನಡೀತಾ ಇದ್ದೀವಿ. ನಾವು ಭಾಳಷ್ಟು ನಿರೀಕ್ಷೆನೂ ಕೂಡ ಮಾಡಿದ್ದೀವಿ, ಒಳ್ಳೆ ಪಿ ಯು ಸಿ ಕಾಲೇಜ್ ಆಗುತ್ತೆ. ಹಂಗಾಗಿ ನಾವು ಅರಳಳ್ಳಿ ಗೇಟಲ್ಲಿ ಒಂದು ರೆಸಿಡೆನ್ಷಿಯಲ್ ಕಾಲೇಜ್ ಮಾಡಬೇಕು ಅನ್ನೋ ಆಸಕ್ತಿಯನ್ನು ಹೊಂದಿ ನೆಕ್ಸ್ಟ್ ಇಯರಿಂದ ಅಲ್ಲಿಗೆ ಹಾಸ್ಟೆಲ್ಲು ಮತ್ತು ಕಾಲೇಜ್ ಕಟ್ಟಡ ಕಟ್ಟೋಕ್ಕೆ ಇಪ್ಪತ್ತಾರು ಇಪ್ಪತ್ತೇಳರಿಂದ ಪ್ರಯತ್ನ ಮಾಡ್ತೀವಿ. ನಮ್ಮ ಮತ್ತೆ ಕ ಪ್ರಯತ್ನ ಏನು ಮಾಡ್ತೀವಿ, ಏನಂತೀವೋ ಅದು ಮಾಡಿದ್ದೀವಿ, ಯಾವುದನ್ನು ಬಿಟ್ಟಿಲ್ಲ, ಅದು ಮಾಡೇ ಮಾಡ್ತೀವಿ. ಆ ಥರ ವಿಚಾರ ಇದೆ ಅನ್ನೋ ಮಾತನ್ನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.